ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಶಾಂತಾಬಾಯಿ ಜೋಶಿಯವರು ಈ ರೀತಿ ಹೇಳ್ತಾರೆ ಬಾಬಾರವರಿಗೆ: ಭಗವಾನ್ ಸಾಯಿನಾಥರ ನಾಮಸ್ಮರಣೆಯಲ್ಲಿ ನನಗೆ ಅತ್ಯಂತ ಹೆಚ್ಚಿನ ನಂಬಿಕೆ ಇತ್ತು. ನನ್ನಿಂದ ಈಗಲೂ ಸಾಯಿನಾಥನೆಂದೇ ಕರೆಸಿಕೊಳ್ಳುವ ಅವರು ನಿರ್ಗತಿಕರ, ನಿರಾಶ್ರಿತರ ಸಂರಕ್ಷಕರು. ಬಾಬಾರವರು ಎಂದಿಗೂ ಜನರನ್ನು ತಮ್ಮೆಡೆಗೆ ಸೆಳೆಯುವ ಸಲುವಾಗಿ ಯಾವುದೇ ರೀತಿಯ ಪವಾಡಗಳನ್ನಾಗಲಿ ಅಥವಾ ತಾಂತ್ರಿಕ ವಿದ್ಯೆಗಳನ್ನಾಗಲಿ ಪ್ರದರ್ಶಿಸಲಿಲ್ಲ. ತಮ್ಮ ದೃಷ್ಟಿ ಮಾತ್ರದಿಂದಲೇ ದುಷ್ಟರು ಹಾಗೂ ನಿರ್ದಯರ ಜೀವನ ಶೈಲಿಯನ್ನು ಬದಲಾಯಿಸ್ತಾ ಇದ್ರು. ಇವರಿದ್ದ ದ್ವಾರಕಾಮಾಯಿಗೆ ಯಾರು ಬೇಕಾದರೂ ಬರಬಹುದಾಗಿತ್ತು ಎಂದು ಶಾಂತಬಾಯಿ ಹೇಳುತ್ತಾರೆ. ಸಾಯಿಬಾಬಾರವರು ಅತ್ಯಂತ ಸರಳ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಅವರ ಬಳಿ ರೇಷ್ಮೆ ಹಾಗೂ ಚಿನ್ನದ ಜರಿಯ ಕಸೂತಿಯನ್ನು ಮಾಡಿದ್ದ ಹಳೆಯ ರತ್ನಗಂಬಳಿಯೊಂದಿತ್ತು. ಅದನ್ನು ಅವರು ಬಿಸಾಡದೆ ಹಾಗೆಯೇ ಇಟ್ಕೊಂಡಿದ್ರು. ಆ ರತ್ನಗಂಬಳಿಯ ವಿಶೇಷತೆ ಏನಂದರೆ, ಬಾಬಾರವರ ಅಗತ್ಯಗಳಿಗೆ ತಕ್ಕಂತೆ ಅದು ಹೊಂದಾಣಿಕೆ ಆಗ್ತಾ ಇತ್ತು. ಇದನ್ನು ಹಲವಾರು ಬಾರಿ ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ದಾರಿ ತಪ್ಪಿ ಬಂದ ಹಲವಾರು ಪ್ರಾಣಿಗಳಿಗೆ ದ್ವಾರಕಾಮಾಯಿ ಆಶ್ರಯ ತಾಣವಾಗಿತ್ತು. ಅನೇಕ ಬಾರಿ ಬಾಬಾರವರು ಮೇಕೆಯ ಮರಿಗಳನ್ನು ತಮ್ಮ ತೊಡೆಯ ಮೇಲೆ ಕೂರಿಸಿಕೊಂಡು ಅವುಗಳನ್ನು ಮುದ್ದು ಮಾಡುತ್ತಿದ್ದರು. ಅವು ಬಿಕ್ಕಳಿಸಿದರೆ ಅವುಗಳಿಗೆ ತಮ್ಮ ಕೈಯಾರೆ ನೀರನ್ನು ಕುಡಿಸುತ್ತಿದ್ದರು. ನಾಯಿಗಳು ಮತ್ತು ಬೆಕ್ಕುಗಳು ಸಹ ಬಾಬಾರವರ ದ್ವಾರಕಾಮಾಯಿಯಲ್ಲಿ ಆಶ್ರಯ ಪಡೆದಿದ್ದವು. ಬಾಬಾರವರಿಗೆ ನಾಯಿಗಳೆಂದರೆ ಬಹಳ ಇಷ್ಟ. ದ್ವಾರಕಾಮಾಯಿಯಲ್ಲಿ ಬಿಳಿಯ ಪಟ್ಟೆ ಇರುವ ಕಪ್ಪು ಬಣ್ಣದ ಹಸುವೂ ಒಂದಿತ್ತು. ಆ ಹಸು ಹಾಗೂ ಅದರ ಕರು ಸಂಪೂರ್ಣವಾಗಿ ದ್ವಾರಕಾಮಾಯಿಯನ್ನೇ ತಮ್ಮ ಮನೆಯನ್ನಾಗಿ ಮಾಡಿಕೊಂಡಿದ್ದವು. ಬಾಬಾರವರು ಆ ಹಸು ಮತ್ತು ಕರುವಿಗೆ ತಮ್ಮ ಕೈಯಾರೆ ಮೇವು ತಿನ್ನಿಸಿ ನೀರನ್ನು ಕುಡಿಸುತ್ತಿದ್ದರು. ನಾನು ನೋಡಿದ ಸಾಯಿಬಾಬಾರವರ ಮತ್ತೊಂದು ಮಹೋನ್ನತ ಲೀಲೆ ಹೀಗಿದೆ. ಅನೇಕ ಬಾರಿ ಬಾಬಾರವರು ಇನ್ನೂ ಹತ್ತಿಸದೇ ಚಿಲುಮೆಯನ್ನು ಸೇದುತ್ತಾ ಇದ್ರು. ಅದನ್ನು ಯಾವಾಗಲೂ ಅದಕ್ಕೆ ಬೆಂಕಿಯನ್ನು ಸ್ಪರ್ಶವನ್ನೇ ಮಾಡ್ತಿರ್ಲಿಲ್ಲ. ಆದರೂ ಕೂಡ ಅದನ್ನು ಸೇದಿದಾಗ ಅದರಿಂದ ಹೊಗೆ ಬರ್ತಾ ಇತ್ತು. ಈ ದೃಶ್ಯವನ್ನು ಕೂಡ ನಾನು ನನ್ನ ಕಣ್ಣಾರ ನೋಡಿದ್ದೆ. ವರ್ಷಗಳ ನಂತರ ಶಿರಡಿಗೆ ಹೋದಾಗ ನಾನು ಮೊದಲು ನೋಡಿದ ಭಗವಾನ್ ಸಾಯಿನಾಥರ ಸ್ಮರಣೆ ಈಗಲೂ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಅಚ್ಚಳಿಯದೆ ನಿಂತಿದೆ. ಜೀವಮಾನವಿಡೀ ನನ್ನ ಜೊತೆಯೇ ಇದ್ದು ನನ್ನ ಎಲ್ಲ ಬೇಕು ಬೇಡಗಳನ್ನು ಪೂರೈಸುತ್ತಿರುವ ಭಗವಾನ್ ಸಾಯಿನಾಥರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಎಂದು ಭಾವಪೂರ್ವಕವಾಗಿ ಶಾಂತಬಾಯಿ ನುಡಿಯುತ್ತಿದ್ದಾರೆ. ಮಕ್ಕಳು ನಮ್ಮ ಪ್ರಾರಬ್ಧ ಕರ್ಮವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ ನಾವು ಕೇಳಿದ್ದೀವಿ. ಆದರೆ ಶಿರಡಿಯಲ್ಲಿ ಪ್ರಾಣಿಗಳು ಸಹ ಜನರ ಪ್ರಾರಬ್ಧ ಕರ್ಮಗಳನ್ನು ತೆಗೆದುಕೊಳ್ತಿದ್ವು. ಬಾಬಾರವರ ಲೀಲೆಗಳನ್ನು ಓದುವುದು ಒಂದು ರೀತಿ ಜಪವನ್ನು ಮಾಡಿದಂತೆ, ಕೇಳುವುದು ಸಹ. ಏಕೆಂದರೆ ಲೀಲೆಗಳನ್ನು ಓದುವಾಗ ನಮ್ಮ ಮನಸ್ಸು ಧ್ಯಾನಾವಸ್ಥೆಯಲ್ಲಿದ್ದು ಅವನ ಸುತ್ತಮುತ್ತಲಿನ ಜಗತ್ತಿನ ಪರಿವೇ ನಮಗಿರೋದಿಲ್ಲ. ಲೀಲೆಗಳು ಮಾನವನ ಆಧ್ಯಾತ್ಮಿಕ ಜೀವನವನ್ನು ಉತ್ಕೃಷ್ಟಗೊಳಿಸ್ತವೆ. ನಮ್ಮ ದಿನವನ್ನು ಉತ್ತಮ ರೀತಿಯಲ್ಲಿ ಪ್ರಾರಂಭಿಸಲು ಹಾಗೂ ಕೊನೆಗೊಳಿಸಲು ಈ ಲೀಲೆಗಳು ಬಹಳ ಸಹಕಾರಿಯಾಗಿವೆ ಸ್ನೇಹಿತರೆ. ಶಿರಡಿಗೆ ಆಗಿನ ಕಾಲದಲ್ಲಿ ಬರುವುದು ಬಹಳ ಕಷ್ಟ ಆಗಿತ್ತು. ಆದರೂ ಕೂಡ ಜನರು ಮುಂಬೈಯಿಂದ ರೈಲನ್ನು ಹಿಡಿದು ಅಲ್ಲಿವರೆಗೂ ಬಂದು ಕೋಪರ್ಗಾವ್ನಲ್ಲಿ ಇಳಿದು ಅಲ್ಲಿಂದ ಎತ್ತಿನ ಗಾಡಿಯ ಮೂಲಕ ಶಿರ್ಡಿಯನ್ನು ತಲುಪ್ತಿದ್ರು. ಒಂದು ವಾರದವರೆಗೂ ಅವರು ಅಲ್ಲೇ ಬಾಬಾನ ಜೊತೆಗೆ ಇದ್ದು ಬಾಬಾನ ಸೇವೆಯನ್ನು ಮಾಡ್ತಾಯಿದ್ರು. ಅದರ ಆನಂದವನ್ನು ಪಡೆದವರು ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ಕೆಲವರಿಗೆ ಬಾಬಾ ಬಂದು ಮಾರನೇ ದಿನವೇ ವಾಪಸ್ ಹೋಗ್ರಿ ಅಂತ ಹೇಳ್ತಿದ್ರು. ಅವ್ರು ಯಾಕೆ ಬಾಬಾ ಹೀಗೆ ಮಾಡ್ತಾಯಿದ್ದಾರೆ, ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದಾಗ, ನೀನು ಹೋಗು ನಿನಗೂ ಈಗ ಅಂತ ಹೇಳಿ ಉದಿಯನ್ನು ಕೊಟ್ಟು ಕಳಿಸ್ಬಿಡ್ತಿದ್ರು. ಇದೇ ರೀತಿ ಒಬ್ಬರು ಬಂದಾಗ ಕಳಿಸಿದಾಗ ಅವರು ಹೋದಾಗ ಅವ್ರ ಹೆಂಡತಿಗೆ ತುಂಬ ಹುಷಾರು ತಪ್ಪಿತ್ತಂತೆ. ಅವರು ಸಹ ಅಲ್ಲಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ, ಬಾಬಾ ನನ್ನ ಗಂಡ ನಿನ್ನ ಸನ್ನಿಧಿಗೆ ಬಂದಿದ್ದಾರೆ, ಅವರನ್ನು ಕಳಿಸು, ನನಗೆ ತುಂಬ ಹುಷಾರಿಲ್ಲ, ತಡ್ಕೊಳಕ್ಕಾಗ್ತಾ ಇಲ್ಲ, ನಾನು ಬದುಕ್ತೀನೋ ಇಲ್ಲೋ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ರಂತೆ. ಪ್ರಾರ್ಥನೆ ಹೀಗಿತ್ತು. ಹಾಗಾಗಿ ಬಾಬಾ ಅವ್ರ ಗಂಡನ ಕೈಯಲ್ಲಿ ಬೇಗ ಉದಿಯನ್ನು ಕೊಟ್ಟು ಹೋಗು, ನಿನಗೀಗ ಮನೆಗೆ ಹೋಗೋ ಅವಶ್ಯಕತೆ ಭಾಳ ಇದೆ, ಹೋಗ್ಬಿಡು ಅಂತ ಹೇಳಿ ಕಳಿಸಿದ್ರು. ಅವ್ರ ಗಂಡನಿಗೆ ಇದು ಏನು ಅಂತ ಗೊತ್ತಾಗಲಿಲ್ಲ. ಆದರೆ ಅವರ ಊರಿಗೆ ಬಂದಾಗ ಅವ್ರ ಹೆಂಡತಿಯ ಸ್ಥಿತಿಯನ್ನು ಕಂಡು ಅವರಿಗೆ ಗೊತ್ತಾಯಿತು, ಓ ಬಾಬಾ ಇದಕ್ಕೆ ನನಗೆ ಕಳಿಸಿದ್ದು ಅಂತ ಹೇಳಿ. ಆಮೇಲೆ ಅವರು ಬಾಬಾರವರು ಕೊಟ್ಟ ಊದಿಯನ್ನು ಅವರ ಹಣೆಗೆ ಹಚ್ಚಿ ಅದನ್ನು ನೀರಿನಲ್ಲಿ ಬೆರೆಸಿ ಕುಡಿಸಿದರು. ಎರಡು ಮೂರು ದಿನಗಳಲ್ಲೇ ಅವರು ಸಂಪೂರ್ಣವಾಗಿ ಹುಷಾರಾದರು. ಇದೇ ರೀತಿ ಬಾಬಾನ ಪವಾಡಗಳು ಜರುಗ್ತಾ ಇದ್ವು ಸ್ನೇಹಿತರೆ. ಬಾಬಾರವರು ಈಗ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಅದು ನಮ್ಮ ಪೂರ್ವ ಜನ್ಮದ ಕೃಪೆಯಾಗಿದೆ ಸ್ನೇಹಿತರೆ, ಅವರ ಕೃಪೆಯಾಗಿದೆ. ಅಂದರೆ ನಾವು ಹೋದ ಜನ್ಮದಲ್ಲೂ ಅವ್ರ ಅವರನ್ನು ಆರಾಧನೆ ಮಾಡ್ತಿದ್ವೋ ಇಲ್ಲ ಶಿರ್ಡಿಯಲ್ಲಿ ಏನಾದರೂ ಆಗಿದ್ವೋ ಗೊತ್ತಿಲ್ಲ, ಖಂಡಿತವಾಗಿಯೂ ಅದರಿಂದಲೇ ಬಾಬಾ ಈ ಜನ್ಮದಲ್ಲೂ ಕೂಡ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಂದರೆ ಬಾಬಾ ಹೇಳ್ತಿದ್ರು ಪದೇ ಪದೇ, ನಾನು ನಿನ್ನ ಇಡೀ ವಂಶವನ್ನು, ಇಡೀ ವಂಶದ ಪರಂಪರೆಯನ್ನು, ನಿನ್ನ ಯೋಗಕ್ಷೇಮವನ್ನು ನಾನು ಸದಾ ಕಾಲಕ್ಕೂ ಜನ್ಮ ಜನ್ಮಕ್ಕೂ ನೋಡ್ಕೊಳ್ತಾನೆ ಇರ್ತೀನಿ ಅಂತ ಹೇಳಿ ಬಾಬಾ ಶಿರ್ಡಿಯಲ್ಲಿದ್ದಾಗ ಆಗ ತನ್ನ ಭಕ್ತರಿಗೆ, ತನ್ನ ಮಕ್ಕಳಿಗೆ ಅನವರತ ಈ ರೀತಿಯ ಭರವಸೆಗಳನ್ನು ಕೊಡ್ತಾನೆ ಇದ್ರು. ಅದು ಪ್ರ ಅದರ ಪ್ರಕಾರವೇ ಬಾಬಾ ಈ ಜನ್ಮದಲ್ಲೂ ಕೂಡ ನಾವು ಬಾಬಾನ ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಅವರನ್ನು ಅವ್ರ ಕಡೆ ನಮ್ಮ ಮನಸ್ಸು ವಾಲ್ತಾ ಇದೆ, ಅವರಲ್ಲಿ ನಮ್ಗೆ ಏನೋ ಒಂದು ವಿಶೇಷತೆ, ಒಂದು ಅದ್ಭುತ ಶಕ್ತಿ, ಪವಾಡಗಳು ಕಾಣಿಸ್ತಾ ಇದ್ದೀವಿ ಅಂದರೆ ಅದಕ್ಕೆಲ್ಲ ಒಂದು ಅವಿನಾಭಾವ ಸಂಬಂಧ ಇದ್ದೇ ಇದೆ ಸ್ನೇಹಿತರೆ. ಯಾಕಂದರೆ ಒಂದು ಹುಲ್ಲುಕಡ್ಡಿಯೂ ಜರುಗಾಡಬೇಕಂದ್ರೆ ಭಗವಂತನ ಆಶೀರ್ವಾದ ಇರಬೇಕು ಅನ್ನೋದಾದರೆ ಖಂಡಿತವಾಗಿಯೂ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಪುಣ್ಯದ ಫಲವೇ ಆಗಿದೆ. ಹಾಗಾಗಿ ಬಾಬಾ ತನ್ನನ್ನು ನಂಬಿದ ಮಕ್ಕಳಿಗೆ ಸದಾ ಹೇಳ್ತಾ ಇದ್ರು, ನಾನು ನಿನ್ನ ಇಡೀ ವಂಶ ಪರಂಪರೆಯ ಯೋಗಕ್ಷೇಮವನ್ನೇ ನೋಡ್ಕೊಳ್ತೀನಿ, ನಾನು ನಿನ್ನ ಜೊತೆಗಿದ್ದೀನಿ, ನಾನು ನೀನು ಜನ್ಮ ಜನ್ಮಕ್ಕೂ ಮರಳಿ ಹುಟ್ಟಿ ಬಾ, ನಾನು ಇಲ್ಲೇ ನಿನಗೋಸ್ಕರ ಕಾಯ್ದಿರ್ತೀನಿ ಅಂತ ಸದಾ ಹೇಳ್ತಾಯಿದ್ರು. ನಾವು ಯಾವುದೇ ರೀತಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ಮನುಷ್ಯನಿಂದ ತಪ್ಪುಗಳು ಆಗೇ ಆಗ್ತವೆ ಅಲ್ವಾ? ಆ ತಪ್ಪುಗಳಿಗೆ ನಾವು ಕರ್ಮಾನುಸಾರವಾಗಿ ಫಲವನ್ನು ಪಡೆದ್ಬಿಡ್ತೀವಿ. ಆ ಕರ್ಮವನ್ನು, ಆ ಆ ಫಲವನ್ನು, ಆ ಪ್ರಾರಬ್ಧ ಫಲವನ್ನು ಬಾಬಾ ಖಂಡಿತವಾಗಿಯೂ ತಮ್ಮ ಮೇಲೆ ತೆಗೆದುಕೊಂಡು ನನ್ನ ಮಗು ಕಷ್ಟದಲ್ಲಿದೆ ಅಂತೇಳಿ ಮತ್ತೆ ನಮಗೆ ಒಳ್ಳೆಯ ದಾರಿಯನ್ನು ತೋರಿಸುವ ಮೂಲಕ ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಮತ್ತೆ ನಮ್ಮ ವಂಶವನ್ನು ರಕ್ಷಿಸ್ತಾರೆ, ಹಾಗೆ ನಮ್ಮ ವಂಶದ ಉದ್ಧಾರವನ್ನು ಸಹ ಮಾಡ್ತಾರೆ. ಬಾಬಾ ಈ ರೀತಿ ಭರವಸೆಗಳೊಂದಿಗೆ ತನ್ನ ಮಕ್ಕಳನ್ನು ಸದಾ ಕಾಲಕ್ಕೂ ಕಾಯ್ತಾ ಇದ್ದಾರೆ ಸ್ನೇಹಿತರೆ.
ಯಾವುದೊಂದೇ ವಿಚಾರವಾಗಿರಲಿ, ಅದು ಬಾಬನಿಗೆ ತಿಳಿತಿತ್ತು. ಯಾಕಂದರೆ ಅವರು ಸನ್ ಸರ್ವಾಂತರ್ಯಾಮಿಯಾಗಿದ್ದಾರೆ, ದೈವವಾಗಿದ್ದಾರೆ ಅಲ್ವಾ. ಕೆಲವರು ನನ್ನ ಮಟ್ಟಿಗೆ ಹೇಳುವುದಾದರೆ ಬಾಬಾರವರನ್ನು ಬಿಟ್ಟು ಬೇರೆ ಯಾವ ದೇವರೂ ಇಲ್ಲವೆಂದು ಅಂದ್ಕೊಂಡಿದ್ರಂತೆ ಸ್ನೇಹಿತರೆ. ಅಂದ್ಕೊಳ್ತಾನೆ ನಡೀತಾ ಇದ್ರಂತೆ ಅವ್ರ ಕೊನೆಯ ಕ್ಷಣದವರೆಗೂ. ಹೇಳ್ತಾರೆ, ನಾನು ಶಿರ್ಡಿಯಲ್ಲಿದ್ದಾಗ ನಾನು ಹಲವಾರು ಬಾರಿ ಬಾಬಾರವರ ಪವಿತ್ರ ಪಾದಗಳನ್ನು ಒತ್ತುತ್ತಿದ್ದೆ. ಆ ಭಗವಂತನ ಪಾದಗಳಾದರೂ ಬಹಳ ಮೃದುವಾಗಿದ್ವು. ಅವರು ಕಾಡು ಮೇಡುಗಳಲ್ಲಿ ಅಲಿತಾ ಇದ್ದರು. ಅವರು ಚಪ್ಪಲಿ ಹಾಕೊಳ್ಳದೆ ಭಿಕ್ಷೆಯನ್ನು ಬೇಡ್ತಾ ಇದ್ರು. ಊರೂರು ಸುತ್ತುತ್ತಾ ಇದ್ರು. ಸುತ್ತಮುತ್ತ ಕಾಡು ಮೇಡುಗಳನ್ನು ಅಲಿತಾ ಇದ್ದರೂ ಕೂಡ ಅವರು ಕಾಲುಗಳನ್ನು ನಾನು ಒತ್ತಲು ಕುಳಿತಾಗ ಅವು ಮೃದು ಹೂವಿನಂತೆ ನನ್ನ ಕೈಗೆ ಸ್ಪರ್ಶವಾಗ್ತಾ ಇದ್ವು ಅಂತ ಹೇಳಿ ಹೇಳ್ತಾರೆ. ಹಾಗೆ ಬಾಬಾನ ಅಂಗಾನ ಅಂಗಾಲುಗಳಲ್ಲಿ ಸ್ವಸ್ತಿಕ್ ಚಿಹ್ನೆ, ತ್ರಿಶೂಲದ ಚಿಹ್ನೆ, ಇನ್ನೂ ಹಲವಾರು ಚಿಹ್ನೆಗಳು ಆಗಾಗ ನಾನು ನೋಡಿದ್ದೀನಿ, ಅದು ನನ್ನ ಅದೃಷ್ಟವೇ ಸರಿ ಅಂತ ಹೇಳಿ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಬಾಬಾ ಹೇಗೆ ಅವರನ್ನು ನಂಬಿದವರ ವಂಶ ಪರಂಪರೆಯ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ ಅಂದರೆ, ದಾಮೋದರ್ ಹಾಗೂ ಅವರ ಮನೆಯವರು ಎಂಟು ದಿನಗಳ ಕಾಲ ಶಿರ್ಡಿಯಲ್ಲಿ ತಂಗಿದ್ರು. ಒಮ್ಮೆ ಅವರು ಮಣ್ಣಿನ ಗುಡಿಸಲೊಂದರಲ್ಲಿ ವಾಸವಾಗಿದ್ದರು. ಗುಡಿಸಲಿನ ನೆಲವನ್ನು ಹಸುವಿನ ಸಗಣಿಯಿಂದ ಸಾರಿಸಲಾಗಿತ್ತು. ಅದು ಒಣಗಿತ್ತು. ಇವರ ಎಂಟು ಹಾಗೂ ಹತ್ತು ವರ್ಷದ ವಯಸ್ಸಿನ ಇಬ್ಬರು ಮಕ್ಕಳು ಬಹಳ ಚೆನ್ನಾಗಿ ಸಮಯವನ್ನು ಅಲ್ಲಿ ಕಳೀತಾ ಇದ್ರು. ಬಾಬಾರವರು ಭಿಕ್ಷೆಯನ್ನು ಬೇಡಿ ತರುತ್ತಾ ಇದ್ದ ಆಹಾರದಲ್ಲಿ ತಮ್ಮ ನಮಗೂ ನೀಡ್ತಾ ಇದ್ರು. ನಾವು ನಾಯಿ, ಬೆಕ್ಕು ಹಾಗೂ ಇನ್ನಿತರ ಎಲ್ಲರೂ ತಿಂದು ಮುಗಿಸಿದ ಬಳಿಕ ಉಳಿದಿದ್ದರಲ್ಲಿ ಸ್ವಲ್ಪವೇ ಆಹಾರವನ್ನು ಬಾಬಾರವರು ಸ್ವೀಕರಿಸ್ತಾ ಇದ್ರು. ಲಕ್ಷ್ಮೀಬಾಯಿಯವರು ಪ್ರತಿದಿನ ಬಾಬಾರವರಿಗೆ ರೊಟ್ಟಿ ಹಾಗೂ ಪಲ್ಯವನ್ನು ತಂದು ಕೊಡ್ತಾ ಇದ್ರು. ಅಲ್ಲದೆ ಆಕೆ ಶಿರ್ಡಿಗೆ ಬರುತ್ತಿದ್ದ ಸಾವಿರಾರು ಭಕ್ತರನ್ನು ಸಹ ನೋಡ್ಕೊಳ್ತಾ ಇದ್ರು. ಹಲವಾರು ಭಕ್ತರು ತಮಗೆ ನೀಡಿದ ಸಿಹಿ ತಿಂಡಿಗಳು, ತೆಂಗಿನಕಾಯಿ ಹಾಗೂ ಹಣ್ಣುಗಳನ್ನು ಬಾಬಾರವರು ಎಲ್ಲರಿಗೂ ಹಂಚುತ್ತಿದ್ದರು. ತಾವು ಆಗಾಗ್ಗೆ ಬಾಬಾರವರೊಡನೆ ಆಡ್ತಾ ಇದ್ವಿ. ಬಾಬಾರವರ ಬಾಬಾರವರ ಹಿಂಭಾಗ ಹಾಗೂ ಭುಜದ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಿದ್ವಿ. ಪ್ರತಿದಿನ ಬೆಳಗ್ಗೆ ಬೆಣ್ಣೆಯಂತೆ ಮೃದುವಾಗಿದ್ದು ಚಂದನದ ಪರಿಮಳವನ್ನು ಬೀರುತ್ತಿದ್ದ ಅವರ ಕೋಮಲ ಪಾದಗಳನ್ನು ಒತ್ತುತ್ತಿದ್ವಿ. ಅವರ ಪಾದಗಳನ್ನು ಒತ್ತುವಾಗ ನಮಗೆ ಎಲ್ಲಿಲ್ಲದ ಒಂದು ರೀತಿಯ ಪರಿಮಳ ಹೊರಹೊಮ್ಮುತ್ತಿತ್ತು. ಆ ಸುವಾಸನೆಯನ್ನು ಕುರಿತು ನಾವು ಹಲವು ಬಾರಿ ಬಾಬಾನನ್ನು ವಿಚಾರಿಸಿದಾಗ ಬಾಬಾನ ಉತ್ತರ ಮೌನವಾಗಿತ್ತು. ಬಾಬಾರವರ ಪಾದಗಳಲ್ಲಿ ಬಾಬಾರವರ ಪಾದಗಳನ್ನು ಒತ್ತುವಾಗ ಅವರ ಪಾದಗಳಲ್ಲಿ ಮೊಳೆಗಳಿದ್ದುದು ಒಮ್ಮೆಯೂ ನನ್ನ ಗಮನಕ್ಕೆ ಬರಲಿಲ್ಲ. ಕೆಲವೊಮ್ಮೆ ಬೇವಿನ ಮರದ ಕೆಳಗಡೆ ಕುಳಿತು, ಇನ್ನೂ ಕೆಲವು ವೇಳೆ ದ್ವಾರಕಾಮಾಯಿಯಲ್ಲಿ ಈಗ ಪವಿತ್ರ ಧುನಿ ಇರುವ ಸ್ಥಳದಲ್ಲಿ ಕುಳಿತು, ಇನ್ನಿತರ ಸಮಯದಲ್ಲಿ ಲೇಂಡಿ ಉದ್ಯಾನವನದಲ್ಲಿ ಬಾಬಾರವರು ಭಕ್ತರ ತೊಂದರೆ ಹಾಗೂ ತಾಪತ್ರಯಗಳನ್ನು ಆಲಿಸ್ತಾ ಇರ್ತಿದ್ರು. ಒಮ್ಮೆ ನಾವು ಲೇಂಡಿ ಉದ್ಯಾನದಲ್ಲಿದ್ದಾಗ ಒಂದು ಮಹೋನ್ನತ ಲೀಲೆಯನ್ನು ಜರುಗಿಸಿದ್ರು. ಮಕ್ಕಳಿಲ್ಲದ ದಂಪತಿಗಳು ಬಾಬಾರವರ ಬಳಿ ಮಗುವನ್ನು ದಯಪಾಲಿಸುವಂತೆ ಬೇಡಿಕೊಳ್ಳುವ ಸಲುವಾಗಿ ಬಂದಿದ್ರು. ಆದರೆ ಪ್ರಯಾಣದ ಸಮಯದಲ್ಲಿ ಆ ಹೆಂಗಸು ತನ್ನ ಮೂಗುತಿಯನ್ನು ಕಳೆದುಕೊಂಡಿದ್ದಳು. ಮನದಲ್ಲಿಯೇ ನಾನು ಗರ್ಭ ಧರಿಸದಿದ್ದರೂ ಚಿಂತೆ ಇಲ್ಲ, ಆದರೆ ನನ್ನ ಮೂಗುತಿ ನನಗೆ ಸಿಕ್ಕರೆ ಸಾಕು ಎಂದು ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಲು. ನಂತರ ಆ ದಂಪತಿಗಳು ದ್ವಾರಕಾಮಾಯಿಗೆ ತೆರಳಿ ಬಾಬಾರವರ ಮುಂದೆ ಮೌನವಾಗಿ ಕುಳಿತಿದ್ರು. ಬಾಬಾರವರು ಆ ದಂಪತಿಗಳು ಬಂದ ಕಾರಣವನ್ನು ಕೇಳಲಿಲ್ಲ. ಆಶೀರ್ವಾದವೆಂದು ತೆಂಗಿನಕಾಯಿಯನ್ನು ನೀಡಿ ಅದನ್ನು ತಿನ್ನುವಂತೆ ತಿಳಿಸಿದರು. ಕೊನೆಗೆ ಆ ದಂಪತಿಗಳು ಅಲ್ಲಿಂದ ಹೊರಟು ತಮ್ಮ ಗುಡಿಸಲನ್ನು ಸೇರಿದ ನಂತರ ಆ ತೆಂಗಿನಕಾಯಿಯನ್ನು ಒಡೆದರು. ಅದರೊಳಗೆ ಅವರಿಗೊಂದು ಆಶ್ಚರ್ಯವೇ ಕಾದಿತ್ತು. ಆ ಹೆಂಗಸು ಕಳೆದುಕೊಂಡಿದ್ದ ಮೂಗುತಿಯು ಆ ತೆಂಗಿನಕಾಯಿಯ ಒಳಗೆ ಇತ್ತು.
ಹರ್ಷಚಿತ್ತರಾಗಿ ತೆಂಗಿನಕಾಯಿಯನ್ನು ಅಲ್ಲಿಯೇ ಬಿಟ್ಟು ಆ ಮೂಗುತಿಯೊಂದಿಗೆ ಬಾಬಾರವರ ಬಳಿಗೆ ತೆರಳಿದರು. ಅವರನ್ನು ನೋಡಿ ಬಾಬಾರವರು, ನೀವಿಬ್ಬರು ಬಂದು ಇಲ್ಲಿ ಮೌನವಾಗಿ ಕುಳಿತುಕೊಂಡಿರಿ, ಆದರೆ ನಿಮಗೆ ಮಕ್ಕಳಿಲ್ಲದ ವಿಷಯ ಹಾಗೂ ನೀವು ಮೂಗುತಿಯನ್ನು ಕಳೆದುಕೊಂಡ ವಿಷಯ ನನಗೆ ಮೊದಲೇ ಗೊತ್ತಿತ್ತು. ನಿಮ್ಮ ಮನಸ್ಸಿನ ಆಸೆಯು ಅದೇ ಆಗಿತ್ತಲ್ವಾ? ಆದುದರಿಂದ ಆ ಎರಡು ವಿಷಯಗಳಿಗೆ ಆಶೀರ್ವಾದವೆಂದು ನಿಮಗೆ ತೆಂಗಿನಕಾಯಿಯನ್ನು ನಾನು ಮೊದಲೇ ಪ್ರಸಾದದ ರೂಪದಲ್ಲಿ ನೀಡಿದೆ. ಆದರೆ ಮೂಗುತಿಯನ್ನು ಮಾತ್ರ ತೆಗೆದುಕೊಂಡು ತೆಂಗಿನಕಾಯಿಯನ್ನು ಅಲ್ಲಿಯೇ ಬಿಟ್ಟು ಬಂದಿದ್ದೀರಲ್ಲ, ನೀವಿಬ್ಬರು ಈಗಲೇ ಹೋಗಿ ನಿಮ್ಮ ಗುಡಿಸಲಿಗೆ ಹೋಗಿ ಆ ತೆಂಗಿನಕಾಯಿಯನ್ನು ತಿನ್ನಿ ಹಾಗೂ ನಿಮಗೆದುರಾಗಿರುವ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳಿ ಬಾಬಾ ಶಾಂತ ಚಿತ್ತರಾಗಿ ಅವರಿಗೆ ಬೈದು ಬುದ್ಧಿ ಹೇಳಿ ಕಳಿಸ್ತಾರೆ. ಬಾಬಾರವರ ದಯೆಯಿಂದ ದಾಮೋದರನಿಗಿದ್ದ ಕಾಯಿಲೆ ಸಂಪೂರ್ಣವಾಗಿ ಗುಣವಾಗುತ್ತೆ. ಅವರು ಶಿರ್ಡಿಗೆ ಬಂದ ಎಂಟನೆಯ ದಿನ ಅವರಿಗೆ ಹೊರಡಲು ಬಾಬಾರವರು ಅನುಮತಿಯನ್ನು ನೀಡ್ತಾರೆ. ಅಲ್ಲದೆ ಈಗ ನೀನು ಮನೆಗೆ ಹೋಗು, ಮತ್ತೆ ಎಂದಿಗೂ ಶಿರ್ಡಿಗೆ ಕಾಲಿಡಬೇಡ ಎಂದು ಕೂಗಾಡ್ತಾರೆ. ಬಾಬಾರವರು ಯಾಕೆ ಶಿರ್ಡಿಗೆ ಮತ್ತೆ ಬರಬೇಡ ಎನ್ನುತ್ತಿದ್ದಾರೆಂದು ದಾಮೋದರವರಿಗೆ ಹೃದಯ ಭಾರವಾದಂತಾಗ್ಬಿಡುತ್ತೆ. ಅದಕ್ಕೆ ಉತ್ತರವಾಗಿ ದಾಮೋದರ, ಆಗಲಿ, ನಾನು ಮತ್ತೆಂದಿಗೂ ಶಿರ್ಡಿಗೆ ಕಾಲಿಡುವುದಿಲ್ಲ, ಆದರೆ ಶಿರ್ಡಿಯನ್ನು ಬಿಟ್ಟು ಹೊರಡುವ ಮೊದಲು ನೀವು ಕೈ ತುಂಬ ಆಶೀರ್ವಾದವನ್ನು ನೀಡಿ ಕಳುಹಿಸಿಕೊಡಿ ಎಂದು ಕೇಳ್ಕೊಳ್ತಾನೆ. ಆಗ ಬಾಬಾರವರು, ಅರೆ, ನಾನು ನಿನ್ನ ಹಾಗೂ ನಿನ್ನ ಇಡೀ ವಂಶ ಪರಂಪರೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತೇನೆ ಎನ್ನುವ ಮಾತು ಕೊಡುತ್ತೇನೆ. ನಾನು ಹಾಗೂ ನೀನು ಕೇಳಿದ ಹಲವಾರು ಜನ್ಮಗಳಿಂದ ಒಟ್ಟಿಗೆ ಇದ್ದೇವೆ ಎಂದು ಉತ್ತರಿಸ್ತಾರೆ. ನಂತರ ಬಾಬಾರವರು ದಾಮೋದರರ ಮನೆಯವರಿಗೆಲ್ಲ ಕೈತುಂಬ ಉದಿಯನ್ನು ನೀಡಿ ಆಶೀರ್ವದಿಸ್ತಾರೆ. ಬಾಬಾರವರ ಆಶೀರ್ವಾದವನ್ನು ಪಡೆದು ದಾಮೋದರ ಪರಿವಾರ ಊರಿಗೆ ಮರಳುತ್ತೆ. ಈ ಘಟನೆಯಾದ ಒಂದು ವರ್ಷದ ಬಳಿಕ ಬಾಬಾರವರು ಮಹಾಸಮಾಧಿ ಹೊಂದಿದರೆಂಬ ವಿಷಯ ಇವರ ಕಿವಿಗೆ ಬೀಳುತ್ತೆ. ಬಾಬಾರವರಿಲ್ಲದ ಶಿರ್ ಬಾಬಾರವರು ಶಿರ್ಡಿಯಲ್ಲೇ ವಾಸವಾಗಿದ್ದರೂ ಕೂಡ ಇವರಿಗೆ ಬಾಬಾರವರನ್ನು ಜೀವಂತ ನೋಡಬೇಕು ಅನ್ನೋ ಆಸೆ ಇದ್ದಿದ್ದರಿಂದ ಮತ್ತು ಬಾಬಾರವರು ನೀನು ಮತ್ತೆ ಮರಳಿ ಶಿರ್ಡಿಗೆ ಬರಬಾರ್ದು ಅನ್ನೋ ಒಂದು ಮಾತು ತೆಗೆದುಕೊಂಡಿದ್ದರಿಂದ ಇವರು ಯಾವಾಗಲೂ ಶಿರ್ಡಿಗೆ ಮತ್ತೆ ಮರಳಿ ಹೋಗಲಿಲ್ಲ. ಅವರ ಜೀವನ ಜೀವಮಾನವಿಡೀ ಅವರು ಬಾಬಾರವರ ನಾಮಸ್ಮರಣೆಯನ್ನು ಮನೆಯಲ್ಲೇ ಮಾಡ್ತಾಯಿದ್ರು. ಹಾಗೆ ಅವರ ಉದಿಯನ್ನು ಧರಿಸ್ತಾಯಿದ್ರು. ಇದೇ ರೀತಿ ಅವರ ವಂಶವನ್ನು ಬಾಬಾ ಅನೇಕ ಸಂಕಷ್ಟಗಳಿಂದ ಕಾಪಾಡ್ತಾ ಕಾಪಾಡ್ತಾ ಅವರ ಕುಲವನ್ನು ಉದ್ಧರಿಸಿದರು. ದಾಮೋದರವರು ಇದರ ಬಗ್ಗೆ ಅನೇಕ ರೀತಿಯಲ್ಲಿ ವರ್ಣನೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಉದ್ದೇಶಗಳಿದ್ದಾವೆ, ಯಾವುದು ಒಳ್ಳೆಯದಿದೆ, ಯಾವುದು ಕೆಟ್ಟದಿದೆ, ನೀವು ಏನನ್ನು ಆಸೆ ಪಡ್ತಾ ಇದ್ದೀರಿ ಅಂತ ಅದು ಅನ್ನೋದನ್ನು ಬಾಬಾ ಮೊದಲೇ ಮನಗಂಡಿರ್ತಾರೆ. ನಿಮ್ಮ ಪ್ರಾರ್ಥನೆಯನ್ನು ಅವರು ಸ್ವೀಕರಿಸಿರ್ತಾರೆ. ತಡ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಅವರು ಕಳೀತಾ ಇರ್ತಾರೆ. ನಮ್ಮ ಸುತ್ತ ಇರುವ ಒಂದು ನಕಾರಾತ್ಮಕ ಛಾಯೆಯನ್ನು ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳುವ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ನಾವು ಸಾಕ್ತಾ ಸಾಕ್ತಾ ಹೋದರೆ ಹಾಗೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಳ್ಳೆಯದಾಗುವ ಸುಸಮಯವನ್ನು ಅವರು ಕೊಟ್ಟೇ ಕೊಡ್ತಾರೆ. ನಮ್ಮ ನಾವು ಅವರೆಡೆಗೆ ಸಾಗಿದ್ದೀವಿ, ಅವರು ನಮ್ಮೆಡೆಗೆ ಬಂದಿದ್ದಾರೆ ಅಂದರೆ ಆ ಕ್ಷಣವೇ ನಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಪರಿಹಾರ ಆದಂತೆ. ಆದರೆ ಆ ಸಮಸ್ಯೆಗಳ ತೀವ್ರತೆ ಹೆಚ್ಚಾಗಿ ನಾವು ಅದನ್ನು ಒಂದು ಸಮಾಧಾನದಿಂದ, ಶ್ರದ್ಧೆಯಿಂದ, ತಾಳ್ಮೆಯಿಂದ ವರ್ತಿಸಿ ಬಾಬಾನಲ್ಲಿ ಹೇಗೆ ದೃಢವಾದ ವಿಶ್ವಾಸವಿಟ್ಟು ನಾವು ಉಳಿಸ್ಕೊಳ್ತಾ ಹೋಗ್ತೀವೋ ಈ ರೀತಿ ಪರೀಕ್ಷೆಯನ್ನು ನಾವು ಎದುರಿಸಿದಾಗ ಖಂಡಿತ ಬಾಬಾ ಸದಾ ಕಾಲಕ್ಕೂ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ನಮ್ಮ ವಂಶವನ್ನೇ, ನಮ್ಮ ಪೀಳಿಗೆಯನ್ನೇ ಅವರು ರಕ್ಷಿಸ್ತಾ ಹೋಗ್ತಾರೆ. ಯಾಕಂದರೆ ಯಾಕಂದರೆ ನಾವು ನಂಬಿಕೆ ಇಟ್ಟ ನಾವು ನಂಬಿಕೆ ಇಟ್ಟು ಅವರನ್ನು ನಂಬಿದ್ದೀವಿ, ಅವರ ನಾಮ ಸ್ಮರಣೆನ ಮಾಡ್ತಿದ್ದೀವಿ, ಅವರನ್ನೇ ನಾವು ಪೂಜಿಸ್ತಾ ಇದ್ದೀವಿ. ಅದನ್ನು ನೋಡಿ ನಮ್ಮ ಮಕ್ಕಳು ಬೆಳೀತಾ ಇದ್ದಾರೆ. ನಮ್ಮ ಅಪ್ಪ ನಮ್ಮಮ್ಮ ಬಾಬಾನನ್ನು ಶ್ರದ್ಧೆ ಇಟ್ಟು ಪೂಜಿಸ್ತಿದ್ರು, ಅದರಿಂದ ನಮಗೆಲ್ಲ ಒಳಿತಾಗ್ತಿತ್ತು, ಒಳ್ಳೆ ದಾರಿಯಲ್ಲಿ ನಾವು ನಡಿಬೇಕು ಅಂತ ಹೇಳಿ ನಮ್ಮ ತಂದೆ ತಾಯಿ ಹೇಳ್ತಾ ಇದ್ರು ಅಂತೇಳಿ ಮಕ್ಕಳು ಸಹ ಅದನ್ನೇ ಅನುಕರಣೆ ಮಾಡ್ತಾರೆ, ಅವರೂ ಪೂಜೆ ಮಾಡ್ತಾರೆ. ಆದ್ದರಿಂದ ಬಾಬನ ಗುರು ಪರಂಪರೆ ಏನಿರುತ್ತಲ್ಲ, ಬಾಬನ ಪೂಜೆ ಮಾಡೋ ಗುರು ಪರಂಪರೆ ಹಾಗೆ ಮುಂದುವರಿಯುತ್ತೆ. ಅದನ್ನು ನಮ್ಮ ಪೀಳಿಗೆಯೇ ಮುಂದುವರಿಸ್ತಾ ಹೋದಾಗ ನಮ್ಮ ಇಡೀ ಪೀಳಿಗೆಯನ್ನು ಬಾಬಾ ಈ ರೀತಿಯಾಗಿ ಸಂರಕ್ಷಣೆ ಮಾಡುವ ಮೂಲಕ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ನೆಲೆಯಾಗ್ಬಿಡ್ತಾರೆ ಸ್ನೇಹಿತರೆ. ಬಾಬಾರವರ ಲೀಲೆ ಅಗಾಧ, ಅದು ಯಾವ ರೀತಿ ಇರುತ್ತೆ ಅಂದರೆ ಹೇಳಲಿಕ್ಕೆ ಅಸಾಧ್ಯವಾಗಿದ್ದು ಸ್ನೇಹಿತರೆ. ಅದು ಯಾವ ರೀತಿ ಬಾಬಾ ನಮ್ಮ ಜೀವನದಲ್ಲಿ ಬರ್ತಾರೆ ಅಂದರೆ ಯಾವುದೋ ಜನ್ಮದ ಋಣ ಇದ್ದೇ ಇರುತ್ತೆ. ಆ ಋಣವನ್ನು ಬೆನ್ನತ್ತಿ ಬಾಬಾ ಬಂದೇ ಬರ್ತಾರೆ. ನನ್ನ ಮಗು ಯಾವುದೋ ರೀತಿಯಲ್ಲಿ ಕಷ್ಟಕ್ಕೆ ಸಿಲುಕಾಕಿದೆ, ಈಗ ಅದು ಕರ್ಮದಲ್ಲಿ ಮುಳುಗಿದೆ, ಆ ಕರ್ಮವನ್ನು ಪ್ರಾರಬ್ಧ ಕರ್ಮವನ್ನು ನಾನು ಕಳೀಲಿಕ್ಕೆ ಅವನ ಹತ್ರ ಹೋಗಲೇಬೇಕು ಅಂತೇಳಿ ಪಣ ತೊಟ್ಟು ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈಗ ಅವ್ರು ಏನು ನಮ್ಮ ಜೀವನದಲ್ಲಿ ಬಂದಿದ್ದಾರಲ್ಲ, ಈ ಸಮಯದಲ್ಲಿ ನಾವು ದೃಢವಾಗಿ ನಿಂತು ಅಚಲವಾದ ನಿರ್ಧಾರಗಳನ್ನು ತೆಗೆದುಕೊಂಡು ಹಾಗೆ ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ವಿಚಾರಗಳನ್ನು ಮಾಡ್ತಾ ಒಳ್ಳೆಯ ರೀತಿಯಲ್ಲಿ ನಾವು ಬದುಕುವ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಶುದ್ಧವಾದ ಭಕ್ತಿಯನ್ನು ಬಾಬಾನಿಗೆ ಅರ್ಪಿಸಿದ್ದೆ ಆದರೆ ಖಂಡಿತ ನಾವು ಏನನ್ನೆಲ್ಲ ಇಚ್ಛೆ ಪಡ್ತಾ ಇದ್ದೀವಲ್ಲ ಅದನ್ನು ಅವರ ಎದುರಿಗೆ ಹೇಳದೇ ಇದ್ದರೂ ಪರವಾಗಿಲ್ಲ, ನಮ್ಮ ಮನಸ್ಸಿನ ಪ್ರಾರ್ಥನೆಯನ್ನು ಅವರು ಖಂಡಿತವಾಗಿಯೂ ಸ್ವೀಕರಿಸಿ ನಮಗೇನು ಬೇಕೋ ಅದನ್ನೆಲ್ಲ ಹಂತ ಹಂತವಾಗಿ ನೀಡ್ತಾ ಹೋಗ್ತಾರೆ. ಪ್ರತಿ ಹಂತದಲ್ಲೂ ನಾವು ಅವರನ್ನು ಕಾಣಲೇಬೇಕು ಅಂತೇಳಿ ಹಠ ಮಾಡಿದಾಗ ಯಾವುದಾದ್ರೂ ರೂಪದಲ್ಲಿ ಅವರು ದಿನನಿತ್ಯದಲ್ಲಿ ನಮಗೆ ಕಾಣಿಸ್ಕೊಳ್ತಾರೆ. ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡು, ಇದರಿಂದ ನನಗೆ ತುಂಬ ಸಂಕಟ ಆಗ್ತಿದೆ, ನೋವು ಆಗ್ತಾಯಿದೆ ಅಂದಾಗ ಅದನ್ನೂ ಸಹ ಆಲಿಸ್ತಾರೆ. ಇಲ್ಲ ನಾವೆಲ್ಲೋ ಕೆಲಸ ಮಾಡ್ತಿದ್ದೀವಿ, ಯಾವುದೋ ಏನೋ ಸಮಸ್ಯೆ ಆಗಿದೆ, ನನಗೆ ಇದರಿಂದ ಮುಕ್ತಿ ಕೊಡು ಅಂತ ಕೇಳಿದಾಗ ಖಂಡಿತವಾಗಿಯೂ ಅಲ್ಲೂ ಬಂದು ನಿಂತು ನಮಗೆ ಸಹಾಯ ಮಾಡ್ತಾರೆ. ಈ ರೀತಿ ಅನುಭವಗಳನ್ನು ನಾವು ಈಗಾಗಲೇ ಅನುಭವಿಸ್ತಾ ಇದ್ದೀವಿ ಅಲ್ವಾ? ನೀವು ಯಾವ ರೀತಿ ಕೋರಿಕೆಗಳನ್ನು ಇಡ್ತಾ ಇಡ್ತಾ ಅವರನ್ನು ಬಾಬಾ ಈ ರೀತಿಯಾಗಿದೆ ನನಗೆ ಆಗ್ತಾಯಿಲ್ಲ ಅಂದರೆ ನಮ್ಗೆ ಆ ವಸ್ತು ಕಾ ನಮ್ಮ ಮನೇಲೇ ಇರುತ್ತೆ, ಆದರೆ ಅದು ನಮಗೆ ಮರೆಯಾಗಿರುತ್ತೆ. ಆ ಸಮಯದಲ್ಲೂ ಕೂಡ ನಾವೇನಂತೀವಿ, ಬಾಬಾ ಈ ರೀತಿ ವಸ್ತುಗಳನ್ನು ನಾನು ಎಲ್ಲೋ ಇಟ್ಬಿಟ್ಟಿದ್ದೆ, ನನಗೆ ಮರ್ತೋಗ್ಬಿಟ್ಟಿದೆ, ಅದು ನನಗೆ ಬೇಕೀಗ, ಬಹಳ ತುರ್ತು ಆಗಿ ಬೇಕಾಗಿದೆ ಬಾಬಾ, ಏನಾದರೂ ದಾರಿ ತೋರಿಸು ಅಂದಾಗ ನಮ್ಮ ಎದುರಿಗೆ ಆ ಕಣ್ ವಸ್ತು ತಾನಾಗಿ ಕಾಣುತ್ತೆ. ಯಾಕಂದ್ರೆ ನಾವು ಅಲ್ಲೆಲ್ಲ ಮೊದಲೇ ಹುಡುಕಾಡ್ತಿರ್ತೀವಿ, ಆದರೆ ಕಂಡಿರಲ್ಲ. ಆದರೆ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣ ಅದು ಕಾಣುತ್ತೆ. ಅಂದರೆ ನಮ್ಮ ಎದುರಿಗೆ ಒಂದು ಅಜ್ಞಾನದ ಪೊರೆ ಇರುತ್ತೆ, ಅಜ್ಞಾನದ ಪೊರೆಯನ್ನು ಗುರುವು ಕಳೀತಾರೆ. ಅವಾಗ ಜ್ಞಾ ಅದೇನು ನಮಗೆ ವಸ್ತು ಸಿಗಬೇಕೋ ಅದು ಸಿಗುತ್ತೆ, ಅಂದರೆ ಜ್ಞಾನದ ಅರಿವು ಮೂಡುತ್ತೆ. ಇದೇ ರೀತಿ ಗುರುವಿನ ಅನುಗ್ರಹ ಆಶೀರ್ವಾದವೇ ಇದೇ ರೀತಿ. ಈಗ ನಮ್ಮಲ್ಲಿ ಜ್ಞಾನನೂ ಇದೆ, ಅಜ್ಞಾನನೂ ಇದೆ. ಆದರೆ ನಮ್ಮಲ್ಲಿ ಹೆಚ್ಚಾಗಿ ನಾವು ಈಗ ಅಜ್ಞಾನ ಇದೆ, ಆ ಅಜ್ಞಾನದ ಪರದೆಯಲ್ಲಿ ನಮಗೆ ಜ್ಞಾನ ಕಾಣಿಸ್ತಾ ಇಲ್ಲ. ನಾವು ಬ ಗುರುವಿನತ್ತ ಸಾಕ್ತಾ ಸಾಕ್ತಾ ಒಳ್ಳೆಯ ವಿಚಾರಗಳನ್ನು ಮಾಡ್ತಾ, ಒಳ್ಳೆಯ ನಾಮಸ್ಮರಣೆಗಳನ್ನು ಮಾಡ್ತಾ, ಅವರ ವ್ರತ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಯಾವ ರೀತಿ ಅವರಲ್ಲಿ ನಾವು ನಂಬಿಕೆಯನ್ನು ದೃಢವಾಗಿಸ್ತಾ ಹೋಗ್ತೀವೋ ಅದೇ ರೀತಿ ಅಜ್ಞಾನದ ಪೊರೆ ಸರಿತಾ ಹೋಗುತ್ತೆ, ಜ್ಞಾನದ ಬೆಳಕು ನಮ್ಮಲ್ಲಿ ಮೂಡುತ್ತೆ. ನಮ್ಮಲ್ಲಿ ಜ್ಞಾನದ ಬೆಳಕು ಇದ್ದೇ ಇರುತ್ತೆ, ಅದು ಜಾಗೃತಗೊಳ್ಳುತ್ತೆ. ಆ ಜಾಗೃತಗೊಳಿ ಜಾಗೃತಗೊಳಿಸ್ಲಿಕ್ಕೋಸ್ಕರ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ನಮ್ಮ ಅಜ್ಞಾನದ ಪೊರೆ ಅಳಿದು ಜ್ಞಾನದ ಪೊರೆ ಬೆಳಕು ತೆರೆದುಕೊಳ್ಳುತ್ತೆ. ಇದರಿಂದ ನಮ್ಮ ಜೀವನದಲ್ಲಿ ಒಳ್ಳೆಯ ಒಳ್ಳೊಳ್ಳೆಯ ಅವಕಾಶಗಳು, ಒಳ್ಳೊಳ್ಳೆಯ ರೀತಿ ನೀತಿ ನಡೆಗಳ ನಡವಳಿಕೆಗಳನ್ನು ನಾವು ಅನುಸರಿಸ್ತಾ ಹೋಗ್ತೀವಿ. ಇದರಿಂದ ನಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ. ಒಳ್ಳೆಯದನ್ನೇ ನಾವು ಅನುಸರಿಸ್ತಾ ಇದ್ದೀವಿ ಅಂದರೆ ನಮಗೆ ಸಿಗೋದೆಲ್ಲ, ಎದುರಾಗೋದೆಲ್ಲ ಒಳ್ಳೆಯದೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಿನಡೆಗೆ ನೀವೇನು ದೃಢವಾಗಿ ನಿಂತಿದ್ದೀರಲ್ಲ, ಈ ರೀತಿ ನೀವು ದೃಢವಾಗಿ ನಿಂತಿರೋದನ್ನು ಯಾವುದೇ ಕಾರಣಕ್ಕೂ ನೀವು ಹಿಂಸರಿಬೇಡ್ರಿ. ಯಾವುದೇ ರೀತಿ ಅನುಮಾನವನ್ನು ಸಹ ವ್ಯಕ್ತಪಡಿಸ್ಬೇಡ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ಎಲ್ಲ ಪ್ರತಿಯೊಂದು ಹಂತದಲ್ಲೂ ಇದ್ದಾರೆ. ನಿಮ್ಮ ಎಲ್ಲ ಮಾತುಗಳನ್ನು ಅವರು ಕೇಳಿಸ್ಕೊಳ್ತಾ ಇದ್ದಾರೆ, ಆಲಿಸ್ತಾ ಇದ್ದಾರೆ. ನಿಮ್ಮ ಇ ನಿಮ್ಮ ಇಚ್ಛೆಗಳನ್ನು ಈಡೇರಿಸೋ ಸಲುವಾಗಿಯೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಆ ಇಚ್ಛೆಗಳು ಈಡೇರೇ ಈಡೇರ್ತವೆ. ಅದರಲ್ಲಿ ನಿಮಗೆ ದೃಢ ವಿಶ್ವಾಸವಿದ್ದರೆ ಅದರಲ್ಲೂ ಬೇಗನೆ ಆ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ನಂಬಿ ನಡೀತಾ ಇದ್ದೀವಿ ಅಂದರೆ ಆ ಕ್ಷಣವೇ ಅವರು ನಮ್ಮ ಕೈಯನ್ನು ಗಟ್ಟಿಯಾಗಿ ಹಿಡಿದಿರ್ತಾರೆ. ಅದರಿಂದಲೇ ನಮ್ಮ ಪಯಣ ಎಷ್ಟೇ ಕಷ್ಟ ಆಗಲಿ, ದುಃಖ ಆಗಲಿ, ಸಮಸ್ಯೆಗಳಾಗಲಿ ಅದನ್ನೆಲ್ಲ ಎದುರಿಸಿ ನಡೆಯುವ ಛಲವನ್ನು, ಆತ್ಮವಿಶ್ವಾಸವನ್ನು ಪಡೆದಿರುತ್ತೆ. ಹಾಗಾಗಿ ಯಾವುದೇ ರೀತಿ ಭಯಪಡುವ ಅವಶ್ಯಕತೆ ಇಲ್ಲ. ಯಾವುದೊಂದು ವಿಚಾರಕ್ಕೂ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಬಾಬಾನನ್ನು ನಂಬಿ ನಡೀತಾ ಇದ್ದೀರಾ, ಖಂಡಿತವಾಗಿ ನಿಮ್ಮ ಎಲ್ಲ ಇಚ್ಛೆಗಳು ಒಂದೊಂದಾಗಿ ಪರಿಪೂರ್ಣವಾಗಿ ಪರಿಪೂರ್ಣತೆಯನ್ನು ಪಡ್ಕೊಳ್ತವೆ ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.